ತಕ್ಷಣ ನಿಮ್ಮ ಪ್ಯಾಂಟ್ ಜಿಪ್ಪಲ್ಲಿ YKK ಅನ್ನೋ ಸಿಂಬಲ್ ಇದೆ ಅಂತ ಚೆಕ್ ಮಾಡ್ತೀರಾ? ಯಾಕೆ ಹೇಳ್ತೀನಿ ಅಂದರೆ, ಈ ಕಂಪ್ನಿನೇ ಪ್ರಪಂಚದಲ್ಲಿ ಅತಿ ಹೆಚ್ಚು ಜಿಪ್ ಪ್ರೊಡ್ಯೂಸ್ ಮಾಡುವಂತಹ ಕಂಪ್ನಿ ಆಗಿದೆ. ಆ ಕಂಪ್ನಿ ಬಗ್ಗೆ ಸ್ವಲ್ಪ ತಿಳ್ಕೊಳೋಣವಾ? ಟಡಾವೋ ಯಶಿಡಾನವರು 1934 ಜಪಾನಲ್ಲಿ YKK ಅನ್ನೋ ಜಿಪ್ ಕಂಪ್ನಿನ ಸ್ಟಾರ್ಟ್ ಮಾಡ್ತಾರೆ. ಆರಂಭ ಕಾಲದಲ್ಲಿ ಅವರು ಮಾರ್ಕೆಟಿಂಗ್ನ ಜಾಪನೀಸ್ ಮಾರ್ಕೆಟಲ್ಲಿ ಮಾತ್ರ ಮಾಡಬೇಕಾಗತ್ತೆ. ಇದರಿಂದ ತುಂಬ ಚಾಲೆಂಜಸ್ ಮತ್ತು ಡಿಫಿಕಲ್ಟೀಸ್ನ ಅವರು ಫೇಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. 1950ರಲ್ಲಿ ಜಿಪ್ ಸ್ಲೈಡರ್ ಅನ್ನೋ ಹೊಸ ಇನೋವೇಷನ್ ಕಂಡುಹಿಡಿದು ಮಕ್ಕಳ ಮಧ್ಯೆ ತುಂಬ ಹೆಸರನ್ನ ಗಳಿಸ್ತಾರೆ. ಇದ್ರ ಮೂಲಕ ಅವರು ಮಾರ್ಕೆಟಿಂಗ್ನ ಅವರು ಪ್ರಪಂಚದ ಎಲ್ಲ ಕಡೆ ತಗೊಂಡೋಗ್ತಾರೆ. ಅವ್ರ ಸಕ್ಸಸ್ಗೆ ಇದು ಮಾತ್ರ ಕಾರಣ ಅಂದರೆ ಅದು ಮಾತ್ರ ಅಲ್ಲ, ವರ್ಟಿಕಲ್ ಇಂಟಿಗ್ರೇಷನ್ ಸ್ಟ್ರಾಟಜಿನ ಅವರು ಬಿಸ್ನೆಸ್ ಅಲ್ಲಿ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಶಾರ್ಟಾಗಿ ಹೇಳ್ಬೇಕಂದ್ರೆ ರಾ ಮೆಟೀರಿಯಲ್ ಇಂದ ಹಿಡ್ದು ಫಿನಿಶ್ ಗುಡ್ಸ್ ತನಕ ಎಲ್ಲನೂ ಅವರೇ ನೋಡ್ಕೊಳ್ತಿದ್ರು. ಇದ್ರ ಮೂಲಕ ಅವರು ಒಳ್ಳೆ ಪ್ರಾಡಕ್ಟ್ನ ಜನಗಳಿಗೆ ಕೊಟ್ಟು ಜನಗಳ ಮಧ್ಯೆ ಒಳ್ಳೆ ರೆಪ್ಯುಟೇಷನ್ನ ಅವರು ಗಳಿಸ್ತಾರೆ. ಇವತ್ತು ಪ್ರಪಂಚದಲ್ಲಿ 71 ಕಂಟ್ರಿಯಲ್ಲಿ ಫ್ಯಾಕ್ಟ್ರಿಗಳನ್ನ ಇಟ್ಟು ಅವರು ವರ್ಷಕ್ಕೆ 700 ಕೋಟಿ ಜಿಪ್ಪನ್ನು ಪ್ರೊಡ್ಯೂಸ್ ಮಾಡ್ತಾರೆ. ಇದರಿಂದ 50,000 ಕೋಟಿ ರೆವಿನ್ಯೂನ ಗಳಿಸ್ತಿದ್ದಾರೆ. ಇವತ್ತು ಪ್ರಪಂಚದಲ್ಲಿ ಅತಿ ಹೆಚ್ಚು ಜಿಪ್ ಪ್ರೊಡ್ಯೂಸ್ ಮಾಡುವಂಥ ಕಂಪ್ನಿ ಇದೇ ಆಗಿದೆ. ಎಷ್ಟು ದೊಡ್ಡ ಕಂಪ್ನಿ ಅಂದರೆ ಪ್ರಪಂಚದಲ್ಲಿ ಅರ್ಧದಷ್ಟು ಜನರು ಈ ಕಂಪ್ನಿ ಪ್ರೊಡ್ಯೂಸ್ ಮಾಡಿದಂಥ ಜಿಪ್ನಲ್ಲೇ ಯೂಸ್ ಮಾಡ್ತಿದ್ದಾರೆ. ನೀವು ಯೂಸ್ ಮಾಡ್ತಿರುವ ಪ್ಯಾಂಟಲ್ಲಿ ಈ ಕಂಪ್ನಿ ಪ್ರೊಡ್ಯೂಸ್ ಮಾಡಿದಂಥ ಜಿಪ್ ಇದೆ ಅಂತ ನನಗೆ ಕಮೆಂಟಲ್ಲಿ ನನಗೆ ಹೇಳಿ. ನನ್ನ ಫಾಲೋ ಮಾಡ್ಕೊಳ್ಳಿ, ನಾನು ತುಂಬ ವಿಷಯಗಳನ್ನ ಮಾತನಾಡಬೇಕಾಗಿದೆ.